ಇದು 2 ಕಪ್ಪು ಕಡಲೆ ಹಿಟ್ಟು, 2 ಕಪ್ಪು ಸಕ್ಕರೆ, 2 ಕಪ್ ಎಣ್ಣೆ, ಮೂರೇ ಮೂರು ಪದಾರ್ಥದಿಂದ ಮಾಡಿರುವಂಥ ಮೈಸೂರು ಪಾಕ್ ಇದು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ, ಈಗ ತರಕಾರಿ ಸಲಾಡ್ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಡಯಟ್ ಮಾಡೋರಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಎಣ್ಣೆ ಇಲ್ಲ, ಬೆಣ್ಣೆ ಇಲ್ಲ, ತುಪ್ಪ ಇಲ್ಲ, ಏನೂ ಇಲ್ಲ. ಈಸಿಯಾಗಿ ಮನೆಯಲ್ಲೇ ನಾವು ಮಾಡ್ಕೋಬೋದು. ಇದಕ್ಕೆ ಸ್ವೀಟ್ ಕಾರ್ನ್ ಬೇಕಂತೇನಿಲ್ಲ, ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ತರಕಾರಿನೇ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಇತ್ತಂಥೇಳಿ ಯೂಸ್ ಮಾಡಿದ್ದೇನೆ friends. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಇವರಿಗೆ ರಜೆ ಸಿಕ್ಕಿದೆ ಕಾಲೇಜಿಗೆ. ಸಿಕ್ಕಾಪಟ್ಟೆ ಮಳೆ ಇದೆ, ನಿನ್ನೆಯಿಂದ ಮಳೆನೇ ಬಿಟ್ಟಿಲ್ಲ. ಹಾಗಾಗಿ ಕಾಲೇಜಿಗೆ ರಜೆ ಕೊಟ್ಟಿದ್ದಾರೆ ಇವತ್ತು. ಅವಳದು ಇನ್ನೂ ಸ್ನಾನ ಇಲ್ಲ, ನಿಂತಿದ್ದಾಳೆ ಹೊರಗಡೆ. ಒಲೆಯಲ್ಲಿ ನೀರು ಬಿಸಿ ಮಾಡಿದ್ದೀನಿ. ಆಕೆ ತಲೆ ತೊಳ್ಕೊತೇನೆ ಅಂತಂದ್ಲು. ಇವತ್ತು ಮನೇಲಿದ್ಲಲ್ಲ, ಹಾಗಾಗಿ ತಲೆ ತೊಳ್ಕೊತೇನೆ ಅಂದ್ಲು. ನೀರು ಕಾಸ್ತಾ ಇದ್ದೀನಿ ಹೊರಗಡೆ. ಈಗ ಪೂಜೆ ಚಹಾ ಎಲ್ಲ ಆಯಿತು, ಎಲ್ಲ ಕೆಲಸ ಆಗಿದೆ. ಇನ್ನು ತಿಂಡಿ ಮಾಡ್ತೇನೆ ಫ್ರೆಂಡ್ಸ್, ಏನಾದರೂ ಸ್ವಲ್ಪ ತಿಂಡಿ ಮಾಡ್ತೇನೆ. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾಂಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಡುಗೆ ಚಾನಲ್ನ ಪ್ಲೀಸ್. ಅದು ಕೂಡ ಈಗ ವಾಚ್ ಅವರ್ ಕಂಪ್ಲೀಟ್ ಆಗ್ಲಿಕ್ಕೆ ಬಂದಿದೆ, ಸಬ್ಸ್ಕ್ರೈಬರ್ ಅವಶ್ಯಕತೆ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲ ಶ್ರೇಯ? ಲೈಟ್ ಹಾಕಿಲ್ಲ ಕತ್ಲೆಯಲ್ಲಿ. ನಾನು ಈ ಕಡೆ ಕಿಟಕಿ ಹತ್ರ ಕೂತಿದ್ದೀನಿ, ಅವಳು ಕತ್ಲೆಯಲ್ಲಿದ್ದಾಳೆ. ನೋಡಿ ಹೇಗೆ ಬರ್ತಾಯಿದೆ. ಹಾಗಾಗಿ ಫ್ರೆಂಡ್ಸ, ಈಗ ತಿಂಡಿ ಮಾಡ್ತೇನೆ, ಏನಾದರೂ ಸ್ವಲ್ಪ ತಿಂಡಿ ಮಾಡಿದ ಮೇಲೆ ಸಿಗ್ತೇನೆ. ನೋಡಿ, ನಾನು ಬೆಳಗ್ಗೆ ತಿಂಡಿಗೆ ಶ್ರೇಯಾನು ಮನೆಯಲ್ಲಿದ್ದಾಳಲ್ಲ, ಇವತ್ತು ಏನಾದರೂ ಸ್ಪೆಷಲ್ ಮಾಡ್ಬೇಕಂತ ಹೇಳಿ ಇನ್ಸ್ಟಂಟಾಗಿ ರವಾ ದೋಸೆ ಮಾಡ್ತಾಯಿದ್ದೀನಿ. ಕೂಡಲೇ ನೆನೆ ಇಟ್ಟು ಮಾಡುವಂಥ ರವೆ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬ ಗರಿಗರಿಯಾಗಿ ಬಂದಿದ್ದಾವೆ ದೋಸೆ. ನೋಡಿ, ಇಲ್ಲಿ ಮಾಡಿಟ್ಟಿದ್ದೀನಿ, ಕಾಣ್ತಿರ್ಬೋದಲ್ಲ ದೋಸೆ ತುಂಬ ತೆಳುವಾಗಿ, ತುಂಬ ಚೆನ್ನಾಗಿ, ತುಂಬ ಅಂದರೆ ತುಂಬ ಗರಿ ಗರಿ, ಮಸಾಲೆ ದೋಸೆ ಥರ ಅಷ್ಟೇ ಗರಿ ಗರಿಯಾಗಿ ಬಂದಿದ್ದಾವೆ ಫ್ರೆಂಡ್ಸ. ನಾನಿಲ್ಲಿ ಅದನ್ನೇ ಮಾಡ್ತಾಯಿದ್ದೀನಿ ನೋಡಿ. ಈಗಲೂ ಕೂಡ ತುಂಬ ಇದ್ರ ಮೇಲೆ ಮುಚ್ಚುವಂಥ ಅವಶ್ಯಕತೆಯೂ ಇರಲ್ಲ. ಬೇಕಾದರೆ ಮುಚ್ಕೋಬೋದು, ಬೇಡಾದರೆ ಬಿಡ್ಬೋದು. ನೋಡಿ, ನಾನು ಅದನ್ನೇ ಮಾಡ್ತಾಯಿದ್ದೀನಿ ಈಗ. ಇನ್ನೊಂದು ಸ್ವಲ್ಪ ಬೇಯಲಿ, ಚೆನ್ನಾಗಿರುತ್ತೆ. ನೋಡಿ, ಕೂಡಲೇ ಆಗುವಂಥದ್ದು. ಇಲ್ಲಿ ಇನ್ನೊಂದು ಏನು ಗೊತ್ತಾ, ನಾನಿಲ್ಲಿ ಟೊಮೆಟೊ ಚಟ್ನಿ ಕೂಡ ಮಾಡಿದ್ದೀನಿ. ಟೊಮೆಟೊ ಚಟ್ನಿ ಕೂಡ ಮಾಡಿದ್ದೀನಿ. ಚಟ್ನಿ ಅಂತೂ ಸೂಪರಾಗಿದೆ ರೀ. ಕೂಡಲೇ ಮಾಡುವಂಥದ್ದು ತುಂಬ ಚೆನ್ನಾಗಿ ಆಗಿದೆ. ಟೊಮೆಟೊ ಚಟ್ನಿ, ರವೆ ದೋಸೆ ಎರಡೂ ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಶ್ರೇಯಾ, ಬಾ, ತಿಂಡಿ ತೊಗೊಂಡು ಹೋಗೋಣ. ಹಾಕೊಡ್ಲೇನ? ಬಾ.
ಅದನ್ನೇ ತಗೋತೀವ, ಬೇರೆದು ಬೇಕಾ?
ಯಾವ್ದಾದ್ರೂ ಅಡ್ಡಿಲ್ಲ.
ನೋಡೋಣ. ತಗೋ.
ಸಾಕು.
ಇದು ಚಟ್ನಿ.
ಸ್ವಲ್ಪ ಹಾಕು ಸೈಡಲ್ಲಿ.
ಸೈಡಲ್ಲಿ ಹಾಕ್ಲೆ? ಬೌಲ್ ಬೇಡ?
ಬೇಡ, ಸ್ವಲ್ಪ ಹಾಕು. ಜಾಸ್ತಿ ಆಯ್ತು, ಸಾಕು ಸಾಕು.
ಹ್ಞೂ, ತಗೋ, ಎಷ್ಟು ತಗೋತೀವಿ ತೊಗೊಂಡು ಹೋಗು. ನೋಡಿ, ಶ್ರೇಯನ್ಗೆ ತಿಂಡಿ ಕೂಡ ಕೊಟ್ಟಿದ್ದೆ ಫ್ರೆಂಡ್ಸ. ಯಜಮಾನ್ರು ಇನ್ನೂ ಬಂದಿಲ್ಲ. ನೋಡಿ, ಇನ್ಸ್ಟಾಂಟಾಗಿ ಮಾಡುವಂಥ ರವೆ ದೋಸೆ ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ, ಚಟ್ನಿ ಅಂತೂ ಸೂಪರಾಗಿದೆ, ಮಸ್ತಾಗಿದೆ. ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಇದು ಚಟ್ನಿ ಕೂಡ, ಅನ್ನಕ್ಕೂ ಮಸ್ತಾಗಿರುತ್ತೆ ಫ್ರೆಂಡ್ಸ. ನೋಡಿ, ನಾನು ಮಾಡಿರೋದು ಎಷ್ಟು ಬೇಕು ಅಷ್ಟೇ ಮಾಡಿದ್ದೀನಿ, ಜಾಸ್ತಿ ಏನಿಲ್ಲ. ಒಂದು ಚಿಕ್ಕದು 3 ಟೊಮೆಟೊದು ಮಾಡಿದ್ದೀನಿ, ಟೊಮೆಟೊ ಚಟ್ನಿ. ಇದಕ್ಕೇನು ಕಾಯಿದೇನೋ ಹಾಕಿಲ್ಲ, ಈರುಳ್ಳಿ ಟೊಮೆಟೊ ಸ್ವಲ್ಪ ಹಾಕಿ ಮಾಡಿರೋದು. ಸೂಪರಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ನನಗೆ. ತುಂಬ ಗರಿ ಗರಿಯಾಗಿ ತುಂಬ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನಾನು ವಿಡಿಯೋ ಮಾಡುವಾಗ ಯಾವತ್ತೂ ತಿಂದಿರಲಿಲ್ಲ, ಫಸ್ಟ್ ಟೈಮ್. ಯಾಕೋ ನೋಡಿದ ಕೂಡಲೇ ತಿನ್ಬೇಕನ್ನಿಸ್ತು, ಅದಕ್ಕೆ ತಿಂದೆ ಫ್ರೆಂಡ್ಸ್. ನೋಡಿ, ಮೆದು ಬೇಕಂದ್ರೂ ಯಾರು ಗರಿ ಗರಿ ತಿನ್ನೋದಿಲ್ಲ ಅಂತಾರಲ್ಲ, ಅಂಥವ್ರಿಗೆ ಮೆದು ಕೂಡ ಮಾಡ್ಬೋದು. ನಮ್ಮ ಯಜಮಾನ್ರಿಗೆ ಗರಿ ಗರಿ ನಡೆಯೋದಿಲ್ಲ ಫ್ರೆಂಡ್ಸ್, ಅವ್ರಿಗೆ ಮೆದುವಾಗೇ ಬೇಕು. ಗರಿ ಗರಿ ಅಂದರೆ ಅವರು ತಿನ್ನೋದೇ ಇಲ್ಲ. ಮಸಾಲೆ ದೋಸೆ ಕೂಡ ಅವರಿಗೆ ನಾವು ಮೆದುವಾಗೇ ಮಾಡಿಕೊಡ್ತೇನೆ. ಯಾವುದೇ ಇದ್ದರೂ ಸ್ವಲ್ಪ ಬೇಗ ತೆಗೆದು ಬಿಡ್ತೀನಿ. ನೋಡಿ, ರವೆ ಎಲ್ಲ ಈ ಥರ ಒಂದು ತಳ ಕೂತು ಬಿಟ್ಟಿರುತ್ತೆ. ಸ್ವಲ್ಪ ತಿರುಗಿಸಿ ಈ ಥರ ನೀರು ದೋಸೆ ಹಿಟ್ಟು ಯಾವ ಥರ ಹಾಕ್ತೀನಿ ನೋಡಿ. ನೋಡಿ ಎಷ್ಟು ಮೆದುವಾಗಿದೆ ಹಿಟ್ಟು, ನೀರು ನೀರು ಥರ ಇದೆ ಹಿಟ್ಟು. ತುಂಬ ನಾನಿಲ್ಲಿ ಗಟ್ಟಿ ಕೂಡ ಮಾಡಿಲ್ಲ. ನೋಡಿ, ನಮಗೆ ಈಗ ತಿಂಡಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನು ಮಾಡ್ತಾಯಿದ್ದೀನಿ. ತಿಂಡಿ ಅನ್ನೋಕ್ಕಿಂತ ಫ್ರೆಂಡ್ಸ್ ಈಗ ಟೈಮ್ 12:30 ಇದೆ. 12:30 1 ಗಂಟೆ ಶ್ರೇಯ, 1 ಗಂಟೆ ಆಗಿದೆ ನೋಡಿ. ಯಾಕೆ ಗೊತ್ತಾ ಫ್ರೆಂಡ್ಸ್, ಎಲ್ಲರೂ ಇವತ್ತು ಲೇಟ್ ಮಾಡಿದ್ದಿದ್ದಾರೆ. ಶ್ರೇಯ 10 ಗಂಟೆಗೆ ಎದ್ದಿದ್ದಾಳೆ, ಅವ್ರ ಪಪ್ಪ ಲೇಟ್ ಮಾಡಿ ಅವರು ಕೂಡ ಎದ್ದಿದ್ದಾರೆ. ಅದಕ್ಕಾಗಿ ನಾನು ಒಬ್ಬಳೇ ಎದ್ದು ಕೂತ್ಕೊಂಡ್ಬಿಟ್ಟಿದ್ದೆ ಇವತ್ತು. ನಮ್ಮ ಮಾಮೂಲಿ ಟೈಮಿಗೆ ಎಚ್ಚರಾಗಿಬಿಡುತ್ತಲ್ಲ ಫ್ರೆಂಡ್ಸ್, ಏನು ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಮಳೆ ಇದೆ, ಹೊರಗಡೆ ಹೋಗ್ಲಿಕ್ಕೆ ಬರೋದಿಲ್ಲ. ಆದರೂ ಯಜಮಾನ್ರು ಒಂಚೂರು ಹೋಗಿದ್ದಾರೆ, ಈಗ ಬರ್ತೇನೆ ಅಂತ ಹೇಳಿದ್ದಾರೆ. ಅವ್ರು ಬರ್ತಾರೆ ಅಂಥೇಳಿ ಅದಕ್ಕೆ ಹಾಕ್ತಾ ಇದ್ದೀನಿ ನಾನು ಕೂಡ. ಈಗ ಇದು ದೋಸೆ ಆಗಲಿ ಫ್ರೆಂಡ್ಸ, ನಾನು ಈಗ ತಿಂಡಿ ತಿಂತೇನೆ. ತಿಂಡಿ ತಿಂದಮೇಲೆ ಸಿಗ್ತೇನೆ.
ನೋಡಿ, ರವೆ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಚಟ್ನಿ ಕೂಡ ನಾನು ತೆಗೆದೆ ಸರ್ವ್ ಮಾಡಿದ್ದೆ ತೋರಿಸ್ಲಿಕ್ಕಂತೆ, ಜಾಸ್ತಿ ಇದೆ. ಇಲ್ಲಿ ಒಂದು ಸ್ವಲ್ಪ ಇದೆ ನೋಡಿ, ಒಂದು 3 ಟೊಮೆಟೊ ಚಟ್ನಿ ಇಷ್ಟಾಗಿದೆ. ಈಗ ತಿಂಡಿ ತಿಂತೀನಿ. ಇಲ್ಲಿ ಹಿಟ್ಟು ಕೂಡ ನಾನು ಯಾವ ಥರ ಮಾಡಿದ್ದೀನಿ ಅಂತೇಳಿ ಹಿಟ್ಟು ಕೂಡ ನೋಡಿ, ಇನ್ನೊಂದಿಷ್ಟು ಹಿಟ್ಟಿದೆ ನೋಡಿ. ನೀರು ಥರ, ನೀರು ದೋಸೆ ಅಷ್ಟು, ನೀರು ದೋಸೆಗಿಂತ ಇನ್ನೂ ತೆಳುವಾಗಿಯೇ ಇದೆ ಫ್ರೆಂಡ್ಸ್ ಇದು. ಇದರಲ್ಲಿ ಕಾಯಿ ಮೆಣಸು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಇದರಲ್ಲಿಯೂ ಟೇಸ್ಟ್ ಇರುತ್ತೆ. ಚಟ್ನಿ ಬೇಕಂತೇನು ಅವಶ್ಯಕತೆ ಇಲ್ಲ, ಮೊಸರು ರೊಟ್ಟಿಗೆ ಹಚ್ಕೊಂಡಾದರೂ ತಿನ್ಬೋದು ನಾವು. ಹಾಗಾಗಿ ಈಗ ಇದೊಂದು ಸ್ವಲ್ಪ ಹಾಕ್ತೇನೆ, ಇನ್ನೊಂದು 7-8 5-6 ದೋಸೆ ಆಗುತ್ತೆ. ಇಲ್ಲಿ ನನಗೂ ಕೂಡ ಇದೆ, ಶ್ರೇಯನು ತಿಂತಾ ಇದ್ದಾಳೆ. ಶ್ರೇಯನ್ ಕೇಳ್ತೇನೆ ಯಾವ ಥರ ಬಂದಿದೆ ತಿಂಡಿ ಅಂತ. ದೋಸೆ ಯಾವ ಥರ ಬಂದಿದೆ ಅಮ್ಮ? ಚಟ್ನಿ ಚೆನ್ನಾಗಿ ಉಂಟಾ ಫ್ರೆಂಡ್ಸ? ಲೈಟ್ ಹಾಕಿದೆ, ಕತ್ತಲೆ ಇದೆ ಹೊರಗಡೆ ಅಂತೂ. ಮಳೆ ಅಂತೂ ನೋಡಿ, ಮಳೆನೇ ಬಿಡ್ತಾ ಇಲ್ಲ. ಮಳೆ ಇದೆ ಅಂಥೇಳಿ ಕಾಲೇಜೆಲ್ಲ ರಜೆ ಕೊಟ್ಟಿದ್ದಾರೆ. ಕಾಲೇಜಿಗೆಲ್ಲ ರಜೆ ಸಿಕ್ಕಿದೆ ಇವತ್ತು. ಇರಲಿ, ಇನ್ನೊಂದಿನ ಮಕ್ಕಳು ಮನೆಯಲ್ಲಿ. ಫ್ರೆಂಡ್ಸ್, ಆದಷ್ಟು ದೋಸೆ ಹಾಕಿ ಮತ್ತೆ ಸಿಗ್ತೇನೆ ನಿಮಗೆ, ಆಯಿತಾ? ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನಿಮಗೆ ಎಲ್ಲರಿಗೂ ಕಾಣ್ತಿರ್ಬೋದು ಏನಂಥೇಳಿ, ಮೈಸೂರು ಪಾಕ್ ನೋಡಿ. ನಾನು ಮೈಸೂರು ಪಾಕ ಜಾಸ್ತಿ ತಿನ್ನಲ್ಲ ಫ್ರೆಂಡ್ಸ್ ಯಾವಾಗಲೂ. ಇವತ್ತು ಮನೆಯಲ್ಲೇ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ಹೇಗಾಗಿದೆ ಅಮ್ಮ?
ಸಕ್ಕತ್ತಾಗಿದೆ.
ನೋಡಿ, ಜೇನು ಗುಡ್ಡಿನ ಥರ ಮತ್ತು ಡಬಲ್ ಕಲರ್ ಬಂದಿದೆ, ಕಾಣ್ತಿರ್ಬೋದು ನೋಡಿ. ನಾನು ತಿಂತಾ ಇದ್ದೇನೆ ಫ್ರೆಂಡ್ಸ್. ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಬಂದಿದೆ. ಇನ್ನೂ ದಾವು ತೋರಿಸ್ತೀನಿ ಬನ್ನಿ. ನೋಡಿ, ಮೈಸೂರು ಪಾಕ್ ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಇನ್ನೊಂದು ಏನು ಗೊತ್ತಾ ನಿಮಗೆ, ಇದಕ್ಕೆ ತುಪ್ಪನೇ ಹಾಕಿಲ್ಲ ನಾನು. ತುಪ್ಪ ಹಾಕದೇ ಇದ್ದ ಎಣ್ಣೆಯಿಂದನೇ ನಾನು ಮೈಸೂರು ಪಾಕ್ ಮಾಡಿದ್ದೀನಿ. ಎಲ್ಲಿದೆಯಪ್ಪ ನೋಡಿ, ಗೂಡು ಗೂಡಾಗಿ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ಇದು ಮೈಸೂರು ಪಾಕ್. ನಾನು ಸ್ವೀಟ್ ಅಂತೂ ಜಾಸ್ತಿ ತಿನ್ನೋದೇ ಇಲ್ಲ. ನನಗೆ ಇದನ್ನು ನೋಡಿದ ಕೂಡಲೇ ತಿನ್ನಬೇಕನ್ನೋ ಆಸೆ ಆಯಿತು. ನಾ ಇದರೊಳಗಡೆ ಮಾಡಿದ್ದೆ, ಇದು ಕೇಕ್ ಮಾಡಿ ಬರ್ತದಲ್ಲ ಅದರಲ್ಲಿ ಮಾಡಿದ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆಲ್ಲೂ ಅಂಟೇ ಇಲ್ಲ. ನಾನು ಇದರಂದು ಪುಡಿ ಇದಕ್ಕೆ ಹಾಕಿದ್ದೇನೆ. ಇದನ್ನು ರೆಸಿಪಿ ಮಾಡಿದ್ನೆಲ್ಲ ತೋರಿಸ್ಲಿಕ್ಕೆ ಅಂಥೇಳಿ ಅಷ್ಟೇ. ಅಷ್ಟು ಚೆನ್ನಾಗಿ ಬಂದಿದೆ. 2 ಬಾಲ್ ನೋಡಿ ಇದು, 2 ಕಪ್ಪು ಕಡಲೆ ಹಿಟ್ಟು, 2 ಕಪ್ಪು ಸಕ್ಕರೆ, 2 ಕಪ್ಪು ಎಣ್ಣೆ, ಮೂರೇ ಮೂರು ಪದಾರ್ಥದಿಂದ ಮಾಡಿರುವಂಥ ಮೈಸೂರು ಪಾಕ್ ಇದು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಫ್ರೆಂಡ್ಸ್. ಎಲ್ಲ ಫ್ರೆಂಡ್ಸ, ಮೈಸೂರು ಪಾಕ್ ಹೇಗೆ ಬಂದಿದೆ ಅಂತೇಳಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಈಗ ಒಂದು ಸತಿ ಮಾಡಿದ್ನಿ, ಆವಾಗಲೂ ನಾನು ಅಂದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೂ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯಲ್ಲಿ ಒಬ್ಬರು ಬೇಕ್ರಿಯಲ್ಲಿ ಸ್ವೀಟ್ ಮಾಡೋಕ್ಕೆ ಹೋಗೋರು ಇದ್ದರು ತಾಯಿ ಮನೆಯಲ್ಲಿ. ಅವರು ಹೇಳ್ಕೊಡ್ತೇನೆ ಹೇಳ್ಕೊಡ್ತೇನೆ ಅಂದರು, ನನಗೆ ಅದು ಕಲೀಲಿಕ್ಕೆ ಆಗಲಿಲ್ಲ. ನಾನು ಮುಂಚೆಯಿಂದನೂ ಜಾಸ್ತಿ ಯೂಟ್ಯೂಬಲ್ಲಿ ಅಡುಗೆ ನೋಡಿ ಮಾಡೋದು ತುಂಬ ಹುಚ್ಚು. ಹಾಗಾಗಿ ಅಡುಗೆ ಚಾನಲ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಅದು ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೈಸೂರು ಪಾಕ್ ತಿಂತಾನೇ ಇದ್ದೀನಿ, ಇಟ್ಕೊಂಡು ಕೂತಿದ್ದೀನಿ. ನಮ್ಮ ಯಜಮಾನ್ರು ಅಂದರೆ ಸರಿ ಬೈತಾರೆ. ಸ್ವೀಟ್ ನಾನು ತಿನ್ನೋದು ಸ್ವಲ್ಪ ಕಮ್ಮಿನೇ. ಶ್ರೇಯಾ ಅವ್ರ ಪಪ್ಪ ಇಬ್ಬರೇ ತಿನ್ನೋದು ಸ್ವೀಟ್ ನಮ್ಮ ಮನೆಯಲ್ಲಿ. ಧನುಷ್ ತಿನ್ನಲ್ಲ, ನಾನು ತಿನ್ನಲ್ಲ. ಇವತ್ತೇನೋ ಮೈಸೂರು ಪಾಕ ತುಂಬ ಇಷ್ಟ ಆಯಿತು, ತಿಂತಾಯಿದ್ದೀನಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಮಹಾಂಕಾಳಿ ಚಾನಲ್ನ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ ಫ್ರೆಂಡ್ಸ. ಅದಕ್ಕೆ ತುಂಬ ಅವಶ್ಯಕತೆ ಇದೆ. ಮಹಾಂಕಾಳಿ ಚಾನಲ್ಗೆ ಸಬ್ಸ್ಕ್ರೈಬರ್ ಬೇಕಾಗಿದ್ದಾರೆ ಮೇಯ್ನಾಗಿ. ಶ್ರೇಯಾ ಇಲ್ಲೇ ಕೂತು ತಿಂತಾನೆ ಇದ್ದಾಳೆ. ಇವತ್ತು ಚಾನ್ಸ್ ಸಿಕ್ಕಿದೆ, ಮನೆಯಲ್ಲಿದ್ದಾಳಲ್ಲ. ಅವರು ಫ್ರೆಂಡ್ ಕೂಡ ಬಂದಿದ್ಲು, ಶ್ರೇಯನ ಫ್ರೆಂಡ್ ಕೂಡ ಬಂದಿದ್ಲು. ನಾನು ಅವಳು ಹೋದ್ಮೇಲೆ ಮಾಡಿದೆ. ಆವಾಗ ಮಾಡಲಿಕ್ಕೆ ಆಗಲಿಲ್ಲ, ನನಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮಾಡಲಿಕ್ಕಾಗಲಿಲ್ಲ. ಈಗ ಮಾಡಿದ್ದೇನೆ. ಇಲ್ಲಿ ರೆಸಿಪಿ ಅಂತೇಳಿ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ತಿಂತಾ ಕೂತಿದ್ದೇನೆ. ಯಜಮಾನ್ರು ಕೂಡ ಮಳೆ ಇತ್ತು, ಸ್ವಲ್ಪ ಕೆಲಸ ಇದೆ ಅಂತ ಹೊರಗೆ ಹೋದರು. ಹಾಗಾಗಿ ನಾನು ಕೂತಿದ್ದೇನೆ. ಇನ್ನು ಏನಾದರೂ ಸ್ವಲ್ಪ ಮಾಡಬೇಕು. ಇವತ್ತೇನೂ ಮಾಡಿಲ್ಲ, ಬರೀ ದೋಸೆ ಮಾಡೋದು, ತಿನ್ನೋದು, ಮೈಸೂರು ಪಾಕ್ ಮಾಡೋದು, ತಿನ್ನೋದು, ಇದನ್ನೇ ಮಾಡ್ಕೊಂಡು ಕೂತಿ. ಮಳೆ ಇದೆಯಲ್ಲ, ಮೇಡಮ್ ಅವರು ಮನೆಯಲ್ಲಿರೋದ್ರಿಂದ ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೀನಿ ನಿನ್ನೆ ನೈಟ್ ನೋಡಿ, ಕಟ್ ಮಾಡಿ ಇಟ್ಟಿದ್ದೀನಿ. ಹೊಲಿಬೇಕು, ಯಾವಾಗ ಹೊಲಿಯೋದಾಗುತ್ತೋ ಅದು ಸಹ ಗೊತ್ತಿಲ್ಲ. ನೋಡೋಣ ಫ್ರೆಂಡ್ಸ, ಮತ್ತೆ ಸಿಗ್ತೇನೆ. ಫ್ರೆಂಡ್ಸ ನೋಡಿ, ಇಲ್ಲಿ ಒಂದು ಇಷ್ಟು ಸಾಮಾನು ಇಟ್ಕೊಂಡಿದ್ದೇನೆ. ಒಂದು ಸಲಾಡ್ ಮಾಡ್ತಾ ಇದ್ದೀನಿ ತರಕಾರಿ ಹಾಕಿ. ಡಯಟ್ ಮಾಡೋರಿಗೆ ಅದು ತುಂಬ ಒಳ್ಳೆಯದು. ಎಣ್ಣೆ ಇಲ್ಲ, ಬೆಣ್ಣೆ ಇಲ್ಲ, ತುಪ್ಪ ಇಲ್ಲ, ಏನೂ ಇಲ್ಲದೇ ಸಿಂಪಲ್ಲಾಗಿ ಒಂದು ಸಲಾಡ್ ಮಾಡ್ತಾ ಇದ್ದೀನಿ. ಅದು ಹೇಗೆ ಅಂಥೇಳಿ ನೋಡೋಣ ಬನ್ನಿ ಫ್ರೆಂಡ್ಸ. ನೋಡಿ, ಇಲ್ಲಿ ಸ್ವಲ್ಪ ನಾನು ಮೆಕ್ಕೆಕಾಳು ತೊಗೊಂಡಿದ್ದೀನಿ. ಇಷ್ಟನ್ನು ಏನು ತೊಗೊಳ್ಳಲ್ಲ, ಇಟ್ಟಿದ್ದೀನಿ ಹಾಗೆ. ಸ್ವಲ್ಪ ಹಾಕ್ತೇನೆ. ಮತ್ತು ಇಲ್ಲಿ ಚಾಟ್ ಮಸಾಲ ನೋಡಿ, ಫ್ರೂಟ್ಸ್ಗೆಲ್ಲ ಬಳಸ್ತಾರಲ್ಲ ಅದು, ಸ್ವಲ್ಪ ಕ್ಯಾರೆಟ್ ತುರಿ, ಮತ್ತು ಒಂದು ಮುಳು ಸೌತೆ ಕಟ್ ಮಾಡಿ ಇಟ್ಟಿದ್ದೇನೆ, ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ, ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೇನೆ, ಮತ್ತು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಬೇಕಂದ್ರೂ ಸಹ ಕರಿಬೇವು ಸೊಪ್ಪನ್ನು ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಕರಿಬೇವು ಸೊಪ್ಪನ್ನು ಯೂಸ್ ಮಾಡ್ತೇನೆ. ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ನಾನು ಉಪ್ಪು ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಇದನ್ನು ನಾನು ಬೇಯಿಸ್ಕೊತೇನೆ ಬನ್ನಿ. ಇಲ್ಲಿ ಮೊದಲೇದಾಗಿ ನಾನಿಲ್ಲಿ ಮೆಕ್ಕೆತೆನೆಯನ್ನು ಉಳಿಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಅದನ್ನು ಇದಕ್ಕೆ ಹಾಕೋತೇನೆ ಫ್ರೆಂಡ್ಸ ಎಲ್ಲವನ್ನು. ಇದಕ್ಕೆ ನಾನೀಗ ಸ್ವಲ್ಪ ನೀರು ಕೂಡ ಹಾಕ್ತೀನಿ, ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ಇದಕ್ಕೆ ಬೇಯಿಸುವಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿ. ಒಂದು ಸ್ವಲ್ಪ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನೀಗ ನಾನು ಎರಡು ವಿಜಿಲ್ಲು ಕೂಗಿಸ್ಕೋತೇನೆ. ಎರಡು ವಿಜಿಲ್ಲು ಚೆನ್ನಾಗಿ ಕೂಗ್ಲಿ ಫ್ರೆಂಡ್ಸ್ ಇದು. ನೋಡಿ, ಇಲ್ಲಿ ನಾನು ಈಗ ಉಪ್ಪು ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ನೆಲ್ಲ ಕುಕ್ಕರ್, ಮೂರು ವಿಜಿಲ್ ಆಗಿದೆ ಫ್ರೆಂಡ್ಸ್. ತಕ್ಕೋತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಇದನ್ನೀಗ ನಾನು ಒಂದು ನೀರೆಲ್ಲ ಬಸ್ಕೊಂಡ್ಬಿಡ್ತೇನೆ ಇದ್ರೊಳಗಡೆ ಮೊದಲಿಗೆ. ನೋಡಿ, ಇಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್ ನಾನು. ನೋಡಿ, ಇಲ್ಲೊಂದು ಬೌಲ್ ಇಟ್ಟಿದ್ದೇನೆ. ಈ ಬೌಲ್ಗೆ ನಾನು ಇಲ್ಲಿ ತೊಗೊಂಡಿರುವಂಥ ಮುಳು ಸೌತೆನ ಹಾಕ್ತೇನೆ ಎಲ್ಲ. ಮತ್ತು ಈರುಳ್ಳಿ ಕೂಡ ಹಾಕ್ತೇನೆ. ನೋಡಿ, ಈರುಳ್ಳಿ, ಇದಕ್ಕೆ ಟೊಮೆಟೊ ಹಾಕ್ತಾ ಇದ್ದೀನಿ. ಮತ್ತು ಕ್ಯಾರೆಟ್ ಎಷ್ಟು ಬೇಕು ನೋಡಿ ನಿಮಗೆ ಅಷ್ಟು ಹಾಕೊಳ್ಳಿ, ಚೆನ್ನಾಗಿರುತ್ತೆ ಕ್ಯಾರೆಟ್. ನೋಡಿ, ಇಲ್ಲಿ ಕರಿಬೇವು ಸೊಪ್ಪನ್ನು ಕೂಡ ನಾನು ಸ್ವಲ್ಪ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಮತ್ತು ಬೇಯಿಸಿಟ್ಟಿರುವಂಥ ಸ್ವೀಟ್ ಕಾರ್ನ್, ಇದು ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಚಾಟ್ ಮಸಾಲೆಯನ್ನು ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಂದರೆ ಚಿಲ್ಲಿ ಪೌಡರನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಚಾಟ್ ಮಸಾಲೆ ಯೂಸ್ ಮಾಡ್ತಿರೋದ್ರಿಂದ ಚಿಲ್ಲಿ ಪೌಡರ್ ಕೂಡ ಹಾಕ್ತಾ ಇಲ್ಲ ಫ್ರೆಂಡ್ಸ. ಬೇಕಂದರೆ ನೀವು ಹಾಕೊಳ್ಳಿ. ಇದು ಡಯಟ್ನವ್ರಿಗೆ ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ ಫ್ರೆಂಡ್ಸ. ನೋಡಿ, ಇದು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ ಎಲ್ಲ ಥರ. ಇದು ಬೆಳಗ್ಗೆ ಎದ್ದ ತಕ್ಷಣ ಈ ಥರ ನಾವು ತರಕಾರಿ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಅಷ್ಟೇ ಚೆನ್ನಾಗಿ, ಮತ್ತು ಡಯಟ್ ಮಾಡೋರಿಗಂತೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ಥರ ನಾವು ಮಾಡ್ಲಿಕ್ಕೆ ಹೋದರೆ ಮಕ್ಕಳಿಗೂ ಖುಷಿ ಆಗುತ್ತೆ. ಒಂದೇ ಥರ ತಿಂದು ತಿಂದು ಬೋರ್ ಆಗಿರುತ್ತಲ್ಲ, ಅಂಥವ್ರು ತಿನ್ಬೋದು ಇದರಲ್ಲಿ ಚಾಟ್ ಮಸಾಲೆ ಹಾಕಿರೋದ್ರಿಂದ. ನಾನು ಇದಕ್ಕೆ ಚಿಲ್ಲಿ ಪೌಡ್ರ್ ಅದು ಏನೇನು ಯೂಸ್ ಮಾಡಿಲ್ಲ. ಬೇಕಾದರೆ ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಮಸ್ತಾಗಿ ಕಾಣುತ್ತೆ, ಸಖತ್ತಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಬೆಳಗ್ಗೆ ಇದನ್ನು ತಿಂದರೆ ಆಯಿತು ಬ್ರೇಕ್ಫಾಸ್ಟಿಗೆ, ತುಂಬ ಚೆನ್ನಾಗಿರುತ್ತೆ. ತರಕಾರಿದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಕ್ಕೊಂದು ಚೂರು ಲೆಮನ್ ರೈಸ್ ಹಾಕ್ತೇನೆ ಫ್ರೆಂಡ್ಸ. ನಿಮಗೆ ತೋರಿಸಿಲ್ಲ ನಾನು, ಆದರೂ ಈಗ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸಾರಿ, ನಿಮಗೆ ನಾನು ಆವಾಗಲೇ ತೋರಿಸ್ಲಿಕ್ಕಾಗಲಿಲ್ಲ, ಸಾರಿ. ಇಲ್ಲಿ ನೋಡಿ, ಲಿಂಬೆ ಜ್ಯೂಸ್ ಸ್ವಲ್ಪ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಕೂಡ, ಹಾಕಿದರೆ ಮಸ್ತಾಗಿರುತ್ತೆ. ಒಂದ್ಸತಿ ಇದನ್ನು ಸಹ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. ನೋಡಿ, ಈಗ ನಮಗೆ ತರಕಾರಿ ಸಲಾಡ್ ರೆಡಿ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಡಯಟ್ ಮಾಡೋರಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಈಗ ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ. ಈಗ ತರಕಾರಿ ಸಲಾಡ್ ರೆಡಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಡಯಟ್ ಮಾಡೋರಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಎಣ್ಣೆ ಇಲ್ಲ, ಬೆಣ್ಣೆ ಇಲ್ಲ, ತುಪ್ಪ ಇಲ್ಲ, ಏನೂ ಇಲ್ಲ. ಈಸಿಯಾಗಿ ಮನೆಯಲ್ಲೇ ನಾವು ಮಾಡ್ಕೋಬೋದು. ಇದಕ್ಕೆ ಸ್ವೀಟ್ ಕಾರ್ನ್ ಬೇಕಂತೇನಿಲ್ಲ, ಇದ್ರೆ ಯೂಸ್ ಮಾಡಿ, ಇಲ್ಲಾಂದರೆ ತರಕಾರಿನೇ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಇತ್ತಂಥೇಳಿ ಯೂಸ್ ಮಾಡಿದ್ದೇನೆ ಫ್ರೆಂಡ್ಸ್. ನೋಡಿ, ಈಗ ಊಟ ಆಯಿತು. ಊಟ ಮಾಡಿ ಕೂತೀವಿ ನೋಡಿ ಫ್ರೆಂಡ್ಸ್. ಇವತ್ತು ಏನೇನಾಗಿದೆ ಅದನ್ನು ಲಾಗಲ್ಲಿ ಹಾಕ್ತಾಯಿನಿ. ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನಮಗೆ. ಮತ್ತು ಶ್ರೇಯ ಮೈನ ಕೂತಾಳ ನೋಡ್ರಿ ಇಲ್ಲಿ.
ಶ್ರೇಯಾ ಓದ್ತಾ ಇದ್ದಾಳು. ಮಳೆ ಅಂತೂ ಇದೆ, ಹೊರಗಡೆ ಬಂದೆ ಮಳೆ ನಿಂತೇ ಇಲ್ಲ ಫ್ರೆಂಡ್ಸ್. ಈಗ ಊಟ ಆಯ್ತು ಎಲ್ಲರದು ಅಂತ ಅನ್ಕೋತಾನೆ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.